ರಾಜ್ಯ ಸರ್ಕಾರ ಕಬ್ಬಿನ ಬೆಲೆ ನಿಗದಿಪಡಿಸಿ ಒಂದು ಆದೇಶ ಹೊರಡಿಸಿದೆ. ಎಲ್ಲ ಕಂ ಫ್ಯಾಕ್ಟ್ರಿ ಕಬ್ಬು ನುರಿಸುವಂತ ಎಲ್ಲ ಫ್ಯಾಕ್ಟ್ರಿಗಳಿಗೆ ಆದೇಶ ಕಳಿಸಿದೆ. ಆ ಆದೇಶದ ಪ್ರಕಾರ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕು ಅಂತೇಳಿ ಸರ್ಕಾರ ಸೂಚನೆ ಕೊಟ್ಟಿದೆ. ಇವತ್ತು ಕೆಲವು ಕಡೆ ಬೀದರ್ನಲ್ಲಿ ಮತ್ತೆ ಬಾಗಲಕೋಟ್ನಲ್ಲಿ ಕೆಲವು ಕಡೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ನಮಗ ಮೂರ್ ಸಾವಿರದ ಐದ್ನೂರು ಬೇಕು, ಆರ್ನೂರು ಬೇಕಂತೇಳಿ. ನಾವು ಕಲ್ಯಾಣ ಕರ್ನಾಟಕ ಭಾಗದವರು, ಕಲಬುರಗಿ ಜಿಲ್ಲೆಯವರು ಬಹಳ ದೊಡ್ಡ ಮನಸ್ಸಿನಿಂದ ಫ್ಯಾಕ್ಟ್ರಿದವರು ಬದುಕಲಿ, ರೈತರು ಬದುಕಲಿ ಅಂತೇಳಿ ಸರ್ಕಾರ ಏನೇ ಆದೇಶ ಹೊರಡಿಸಿದೆ. ಮೂರ್ ಸಾವಿರದ ಮುನ್ನೂರು ಎಲ್ರಿಗೂ ಕೊಡಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ. ಈ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಮುಖ ಫ್ಯಾಕ್ಟ್ರಿ ಅಂತ ಹೇಳಿದ್ರೆ N S L. First Aland cooperative sugar factory ಒಂದೇ ಇತ್ತು, ಅದು ಓವರ್ಟೇಕ್ ಮಾಡಿ ಅವರೇ ನಡೆಸ್ತಾ ಇದ್ದಾರೆ. ಇವತ್ತು ನಾವು ಅವ್ರಿಗೆ ಕೇಳಿದಾಗ ಅವ್ರು ಇನ್ನೂ ನಾವು ನಿರ್ಧಾರ ಮಾಡಿಲ್ಲ ಅಂತ. ಅದಕ್ಕೆ ಅವರಿಗೆ ಒತ್ತಾಯ ತರೋ ಸಲುವಾಗಿ ನಾವು ಸೋಮವಾರ ಹದಿನೇಳನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಬುಸ್ನೂರ್ನಲ್ಲಿರುವಂಥ ಎನ್ ಎಸ್ ಎಲ್ ಫ್ಯಾಕ್ಟ್ರಿಗೆ ಎಲ್ಲ ರೈತರು ನಾವು ತೆರಳಿ ಮುತ್ತಿಗೆ ಹಾಕಿ ಅವರು ಸರ್ಕಾರದ ಆದೇಶ ಏನು ಮೂರ್ ಸಾವಿರದ ಮುನ್ನೂರು ಇದೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈ ಹೋರಾಟ ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ, ಯಾವುದೇ ಜಾತಿಗೆ ಸೀಮಿತ ಅಲ್ಲ, ಇದು ಕಬ್ಬು ಬೆಳೆಗಾರರ ಪ್ರಾಮಾಣಿಕ ಹೋರಾಟ. ಈ ಹೋರಾಟದಲ್ಲಿ ಎಲ್ಲಾ ರೈತರು ತಮ್ಮ ಸ್ವಂತ ಟ್ರ್ಯಾಕ್ಟರ್, ತಮ್ಮ ಸ್ವಂತ ವೆಹಿಕಲ್ ಮೇಲೆ ಬರಬೇಕು. ಮತ್ತೆ ಎಲ್ಲ ಜಮೀನಿಗೆ ಹೋದಾಗ ಹೆಂಗ್ ಊಟ ಕಟ್ಕೊಂಡು ಹೋಗ್ತಾರೆ, ಎಲ್ಲರೂ ತಮ್ಮ ತಮ್ಮ ಊಟ ಕಟ್ಕೊಂಡು ಎನ್ ಎಸ್ ಎಲ್ ಫ್ಯಾಕ್ಟ್ರಿಗೆ ಹದಿನೇಳನೇ ತಾರೀಕು ಸೋಮವಾರ ಬರಬೇಕು ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ರಿಕವರಿ ಬಗ್ಗೆ ಏನ್ ಗೋಲ್ಮಾಲ್ ಮಾಡ್ತಾರ, ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಳ್ತೀನಿ. ನೀವು ಫ್ಯಾಕ್ಟ್ರಿದವ್ರು ಕೊಟ್ಟಂತ ರಿಕವರಿ ಮೇಲೆ ನಮ್ಮ ರೈತರ ಬೆಂಬಲ ಬೆಲೆ ನಿರ್ಧಾರ ಮಾಡಬೇಡ್ರಿ. ಫ್ಯಾಕ್ಟ್ರಿದವ್ರು ಯಾವಾಗ್ಲೂ ಕಡಿಮೆನೆ ಕೊಡ್ತಾರ ಅವ್ರು ಬೇಕಂತಲೇ. ಈ ಮೊದ್ಲು ನಮ್ಮ ಡ್ರೈ ಏರಿಯಾನಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರ್ತದ, ನೀರಿನ ಅಂಶ ಬಹಳ ಕಡಿಮೆ ಇರ್ತದ. ಈಗ ಬಿಸಿಲು ಜಾಸ್ತಿ ಆದಾಗ ನಲ್ವತ್ತು ಪ್ಲಸ್ ಟೆಂಪರೇಚರ್ ಇದ್ದಾಗ recovery percent more than twelve percent ಇದ್ದೇ ಇರ್ತದ. ಅದಕ್ಕೆ ಅದನ್ನು ಖಾತ್ರಿ ಪಡಿಸೋ ಸಲುವಾಗಿ ನೀವು ಜಿಲ್ಲಾಧಿಕಾರಿಗಳು ನಿಮ್ಮದೇ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಅವ್ರು ಕೊಟ್ಟಂತ ಡಾಟಾ ತಗೊಂಡು ನೀವು ನಮಗೆ ಶೋಷಣೆ ಎಕ್ಸ್ಪ್ಲಾಯ್ಟೇಷನ್ ಮಾಡಕ್ಕೆ ಅವಕಾಶ ಕೊಡಬೇಡ್ರಿ ಅಂತೇಳಿ ಡಿ ಸಿ ಮೇಡಮ್ ಅವರಿಗೂ ಕೂಡ ನಾನು ವಿಶೇಷ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಮತ್ತೊಂದು ಸತಿ ಎಲ್ಲ ರೈತರು ಸ್ವಯಂ ಪ್ರೇರಣೆಯಿಂದ ನಿಮ್ಮ ಟ್ರ್ಯಾಕ್ಟ್ರು ನಿಮ್ಮ ಊಟ ಕಟ್ಕೊಂಡು ಸೋಮವಾರ ಹತ್ತು ಗಂಟೆಗೆ ಬುಸ್ನೂರ್ನಲ್ಲಿರುವಂತ ಎನ್ ಎಸ್ ಎಲ್ ಫ್ಯಾಕ್ಟ್ರಿಗೆ ಎಲ್ಲರೂ ಬರಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಕೆಲವರು ರೈತರು ಅದು ಬೆಂಬಲ ಬೆಲೆ ನಿಗದಿಪಡಿಸಿರೋದು ಸ್ವಾಗತಾರ್ಹ ಅಂತ ಹೇಳಿದ್ದಾರೆ.
ಹಾ
ಅದು ಕೆಲವು ರೈತರು ಇದು ಇದು ಈಗೇನು ನಿಗದಿ ಪಡೆದದಲ್ಲ,
ಹಾ ಹಾ ಬೆಂಬಲ ಬೆಲೆ ಸ್ವಾ ನಾವು ಸ್ವಾಗತ ಮಾಡ್ತಿದ್ದೀವಲ್ಲ, ಮೂರ್ ಸಾವಿರದ ಮುನ್ನೂರು ಕೊಡಬೇಕು.
ಸ್ವಾಗತ ಅಂತ ಮಾಡ್ರಿ ಅಂತ ಹೇಳ್ತಾರೆ ಕೆಲವರು.
ಈಗ ಹೋರಾಟ ಮಾಡೋದು.
ಈಗ ಮೂರ್ ಸಾವಿರದ ಮುನ್ನೂರು ಕೊಡ್ತಾ ಇಲ್ಲ ಅವರು, ಎನ್ ಎಸ್ ಎಲ್ದವರು ಮೂರ್ ಸಾವಿರದ ಮುನ್ನೂರು ಕೊಡಕ್ಕೆ ಇನ್ನೂ ಅವ್ರು ಒಪ್ತಾ ಇಲ್ಲ. ಅದಕ್ಕೆ ಅದು ಒಪ್ಪ ಸಲುವಾಗಿ ನಾವು ಮಾಡ್ತಾ ಇದ್ದೀವಿ. ನಾವು ಸರ್ಕಾರದ ಆದೇಶ ಬಿಟ್ಟು ನಾವು ಏನು ಬೇಡಿಕೆ ಇಡ್ತಾ ಇಲ್ಲ. ಸರ್ಕಾರ ಮೂರ್ ಸಾವಿರದ ಮುನ್ನೂರು ಕೊಟ್ಟದಂದಾಗ ಅದಕ್ಕಿಂತಲೂ ಕಡಿಮೆ ನೀವ್ ಹೆಂಗ್ ಕೊಡ್ತೀರಿ? Why do want to exploit innocent farmers? ನಾವು ಕೇಳೋದಷ್ಟೇ, ಒಪ್ತಾ ಇಲ್ಲ.
ಕುಸ್ನೂರ್ ಫ್ಯಾಕ್ಟ್ರಿ ಒಪ್ ಒಪ್ತಾ ಇಲ್ಲ ಸರ್ ಇವರು, ಅವ್ರು ಒಪ್ತಾ ಇಲ್ಲ.
ಅವ್ರ ಕಾಟ ಹೊಡೆಯೋದು, ರಿಕವರಿ ರೇಟ್ ಹೊಡೆಯೋದು ಅವ್ರ ಮಾಸ್ಟರ್ ಮೈಂಡ್. ಅವರೇ ಕೆ ಪಿ ಆರ್ದವರಿಗೆ ಮತ್ತೆ ನಮ್ಮ ರೇಣುಕಾ ಶುಗರ್ಸು, ಉಗಾರು ಎಲ್ಲರೂ ಅವರೇ ಕಲಿಸ್ತಾರೆ. ನೀವು ರಿಕವರಿ ಇಷ್ಟೇ ಕೊಡ್ರಿ, ನೀವು ಕಾಟ ಹೊಡ್ರಿ, ಎಕ್ಸ್ಪ್ಲಾಯ್ಟೇಷನ್ ಕಿಂಗ್ ಅವರು. ಅದಕ್ಕೆ ಫಸ್ಟ್ ಅವ್ರಿಗೆ ಪಾಠ ಕಲಿಸ್ಬೇಕಂತ ಅಲ್ಲಿ ಮುತ್ತಿಗೆ ಹಾಕ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ನಮಗೆ ಸ್ಪಂದನೆ ಸಿಗ್ತದ ಅದು ನೋಡಿ ಈ ಹೋರಾಟ ಕಲಬುರಗಿ ಡಿ ಸಿ ಆಫೀಸಿಗೆ ಶಿಫ್ಟ್ ಮಾಡೋ ಬಗ್ಗೆ ನಾವೆಲ್ಲರೂ ತಂಡದವ್ರು ಕೂತು ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ತೀವಿ.
ಸರ್, ಅದು ಒಂದೇ ಫ್ಯಾಕ್ಟ್ರಿ ಸಮಸ್ಯೆ ಅದ ಏನು ಎಲ್ಲ?
ಎಲ್ಲ ಯಾಕಂತಂದ್ರೆ ಅವ್ರು ಕಿಂಗ್ ಕಿಂಗ್ ಸ್ಪಿನ್ನರ್ ಅವ್ರು. ಈ ಫ್ರಾಡ್ ಮಾಡೋದ್ರದಾಗ ಎನ್ ಎಸ್ ಎಲ್ದವ್ರು ಕಿಂಗ್ ಸ್ಪಿನ್ನರ್. ಅದಕ್ಕೆ ಫಸ್ಟ್ ಅವ್ರಿಗೆ ಪಾಠ ಕಲಿಸ್ಬೇಕು, ಆಮೇಲೆ ಎಲ್ಲರೂ ತಾನೇ ಸೀದಾ ಆತಾರೆ. ಕೆ ಪಿ ಆರ್ ಹೊಸ ಫ್ಯಾಕ್ಟ್ರಿ, ರೇಣುಕಾದವರು ಅವರು ಅವರಿಗೆ ಅಲ್ಲೇ ಅಫ್ಜಲ್ಪುರದವ್ರು ಪಾಠ ಕಲಿಸ್ತಾ ಇದ್ದಾರೆ. ಅದಕ್ಕೆ ಎನ್ ಎಸ್ ಎಲ್ದವ್ರಿಗೆ ಯಾರು ಇನ್ನೂ ಹೋರಾಟ ಕೈಗೆತ್ಕೊಂಡಿಲ್ಲ. ನಂದು ಇನ್ನೊಂದು ವಿಶೇಷ ಮನವಿ ಅಂತಂದ್ರ, ನಮ್ಮ ಆಳಂದ್ ಶಾಸಕ ಏನಿದ್ದಾರೆ ಬಿ ಆರ್ ಪಾಟೀಲು ಅವರು ಈ ಫ್ಯಾಕ್ಟ್ರಿದ ಫಸ್ಟ್ ಪ್ರೆಸಿಡೆಂಟ್ ಅವರೇ ಇದ್ರು, ಫಸ್ಟ್ ಚೇರ್ಮನ್. ಅದಕ್ಕೆ ಈಗ ಎಮ್ ಎಲ್ ಎ ಇದಾರ, ಮುಖ್ಯಮಂತ್ರಿಗೆ ಬಹಳ ಹತ್ರ ಅಂತ ಹೇಳ್ಕೊತಾರ. ಅದಕ್ಕೆ ಮುಖ್ಯಮಂತ್ರಿಗಳ ಮೇಲೆ ವಿಶೇಷ ಪ್ರೆಷರ್ ತಂದು ಸರ್ಕಾರದ ಆದೇಶ ಏನಿದೆ ಮೂರ್ ಸಾವಿರದ ಮುನ್ನೂರು ಕೊಡಿಸುವಂತೆ ಅವ್ರು ಕೂಡ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಈ ಮೂಲಕ ನಾನು ಅವರಿಗೂ ಕೂಡ ವಿಶೇಷ ಮನವಿ ಮಾಡ್ಕೊಳ್ತೀನಿ.
ಸರ್, ಎಷ್ಟು ರೈತರು ಸೇರ್ಪಡೆ ಆಗ್ಬೋದು?
ಸರ್, ನಾವೆಲ್ಲ ಕಡೆ ಕೂಗು ಹಾಕಿದ್ವಿ, ಎಷ್ಟು ರೈತರು ಸೇರ್ತಾರ. ಯಾಕಂತಂದ್ರೆ ಇದು ಪಕ್ಷಾತೀತದ, ಜಾತ್ಯತೀತದ, ಎಲ್ಲ ಕಬ್ಬು ಬೆಳೆಗಾರರು ಸೇರ್ಬೋದು ಅಂತ ನಮ್ಮ ಒಂದು ನಿರೀಕ್ಷೆ ಇದೆ.